ಹಾಯ್ ಎಲ್ರಿಗೂ ನಮಸ್ಕಾರ. Kriday Kannada Vlogsಗೆ ಸ್ವಾಗತ. ನವರಾತ್ರಿ ಹಬ್ಬದ ಆರನೇ ದಿನಕ್ಕೆ ಸ್ವಾಗತ. ಈ ದಿನವು ತಾಯಿ ದುರ್ಗೆಯ ಆರನೇ ರೂಪವಾದ ಕಾತ್ಯಾಯಿನಿ ದೇವಿಗೆ ಸಮರ್ಪಿತವಾಗಿದೆ. ತಾಯಿ ಕಾತ್ಯಾಯಿನಿ ದೇವಿಯು ಶೌರ್ಯ, ವಿಜಯ, ಯಶಸ್ಸು ಮತ್ತು ಸಮೃದ್ಧಿಯ ಸಂಕೇತಳಾಗಿದ್ದಾಳೆ. ಆಕೆಯನ್ನ ಯೋಧ ದೇವತೆ ಅಂತಲೂ ಕೂಡ ಕರೆಯಲಾಗತ್ತೆ. ದೇವಿಯ ಸ್ವರೂಪ ಚಿನ್ನದಂತೆ ಕಂಗೊಳಿಸುವ ಮೈಬಣ್ಣ, ಸಿಂಹವನ್ನ ತನ್ನ ವಾಹನವಾಗಿಸಿಕೊಂಡಿರುವ ಭವ್ಯ ರೂಪ, ನಾಲ್ಕು ಕೈಗಳಲ್ಲಿ ಕತ್ತಿ, ಕಮಲ, ಜಪಮಾಲೆ ಹಾಗೂ ಅಭಯ ಮುದ್ರೆಯನ್ನು ಧರಿಸಿರುವ ಸ್ವರೂಪ. ಇದೇ ತಾಯಿ ಕಾತ್ಯಾಯಿನಿಯ ದಿವ್ಯ ಸೌಂದರ್ಯ. ಆಕೆಯ ಅನುಗ್ರಹವಿಲ್ಲದೆ ಯಾರೂ ಆಕೆಯನ್ನ ಕಂಡುಬರಲು ಸಾಧ್ಯವಿಲ್ಲವೆಂದು ಧರ್ಮಗ್ರಂಥಗಳು ಹೇಳುತ್ತವೆ. ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿಗೆ ಕೆಂಪು ಬಣ್ಣದ ಹೂವುಗಳು ಅರ್ಪಿಸುವುದು ಅತ್ಯಂತ ಶುಭಕರ. ವಿಶೇಷವಾಗಿ ಕೆಂಪು ಗುಲಾಬಿ ಅಥವಾ ಕೆಂಪು ದಾಸವಾಳ ಹೂವನ್ನು ಅರ್ಪಿಸಿದರೆ ಭಕ್ತರ ಆಸೆಗಳು ಈಡೇರುತ್ತವೆ ಎಂದು ನಂಬಲಾಗಿದೆ. ಈ ದಿನ ದೇವಿಗೆ ಜೇನುತುಪ್ಪ ನೈವೇದ್ಯವಾಗಿ ಸಮರ್ಪಿಸಬೇಕು. ಜೇನುತುಪ್ಪ ನೈವೇದ್ಯ ಮಾಡಿದರೆ ತಾಯಿ ಸಂತೋಷಗೊಂಡು ಕೃಪೆ ಕರುಣಿಸ್ತಾಳೆ. ಜೊತೆಗೆ ಹಲ್ವಾ, ಬೆಲ್ಲ, ಸಿಹಿ ಪಾಕಗಳು ಅಥವಾ ಸಿಹಿ ಪಾನನ್ನು ಕೂಡ ನೈವೇದ್ಯವಾಗಿಸಬಹುದು. ಹಾಗಾದರೆ ನವರಾತ್ರಿ ಆರನೇ ದಿನದ ಪೂಜೆಯ ಸಮಯ ಯಾವುದು, ಅಂದರೆ ಶುಭ ಮುಹೂರ್ತ ಯಾವುದು ಅಂತ ನೋಡೋಣ. ದೃಕ್ ಪಂಚಾಂಗದ ಪ್ರಕಾರ ಸೆಪ್ಟೆಂಬರ್ 27ನೇ ತಾರೀಕು ಶುಕ್ಲ ಷಷ್ಠಿ ಪ್ರಾರಂಭ ಆಗುವಂಥದ್ದು ಮಧ್ಯಾಹ್ನ 12:03. ಇನ್ನು ಶುಕ್ಲ ಷಷ್ಠಿ ಮುಗಿಯುವಂಥದ್ದು ಸೆಪ್ಟೆಂಬರ್ 28ನೇ ತಾರೀಕು ಮಧ್ಯಾಹ್ನ 2:27. ಇನ್ನು ಸೆಪ್ಟೆಂಬರ್ 28ನೇ ತಾರೀಕು ಬ್ರಹ್ಮ ಮುಹೂರ್ತ ಶುರುವಾಗುವಂಥದ್ದು ಬೆಳಗ್ಗೆ 4:36 ಬೆಳಗ್ಗೆ 5:24 ಇರುತ್ತೆ. ಅಭಿಜಿತ್ ಮುಹೂರ್ತ ಇರುವಂಥದ್ದು ಬೆಳಗ್ಗೆ 11:48 ಮಧ್ಯಾಹ್ನ 12:36 ಇರುತ್ತೆ. ವಿಜಯ ಮುಹೂರ್ತ ಬಂದು ಮಧ್ಯಾಹ್ನ 2:12 ಮಧ್ಯಾಹ್ನ 3 ಗಂಟೆವರೆಗೂ ಇರುತ್ತೆ. ಇನ್ನು ಅಮೃತ ಕಾಲ ಅಥವಾ ಅಮೃತ ಗಳಿಗೆ ಅಂತ ಏನು ಹೇಳ್ತಾರಲ್ಲ, ಅದು ಮಧ್ಯಾಹ್ನ 1:26 ಮಧ್ಯಾಹ್ನ 3:14 ಇರುತ್ತೆ. ಈ ಸಮಯದಲ್ಲಿ ನೀವು ತಾಯಿಯ ಪೂಜೆಯನ್ನು ಮಾಡಬಹುದು. ಈ ಸಮಯದಲ್ಲಿ ಪೂಜೆಯನ್ನು ಮಾಡಿದ್ರೆ ಅತ್ಯಂತ ಶುಭಕರ ಅಂತ ಹೇಳಲಾಗಿದೆ. ಇನ್ನು ಪೂಜೆಯ ವಿಧಾನ ಹೇಗಿರಬೇಕು ಅಂತ ಅಂದರೆ, ಮುಂಜಾನೆ ಬೇಗನೆ ಎದ್ದು ಶುದ್ಧವಾಗಿ ಸ್ನಾನವನ್ನು ಮಾಡಿಕೊಂಡು ದೇವರ ಕೋಣೆಯನ್ನು ಶುದ್ಧೀಕರಿಸಿ ದೇವಿಯ ವಿಗ್ರಹವನ್ನು ಹೂವು, ಅರಿಶಿನ ಮತ್ತು ಕುಂಕುಮದಿಂದ ಹಾಗೆ ಅಲಂಕಾರ ಮಾಡ್ತಾ ಸಿಂಗರಿಸಬೇಕು. ದೀಪ ಹಚ್ಚಿ ಹಾಗೆ ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ನೈವೇದ್ಯವನ್ನಾಗಿ ಅರ್ಪಿಸಬೇಕು. ನಂತರ ದುರ್ಗಾ ಸಪ್ತಶತಿ ಪಾರಾಯಣ ಮಾಡುವುದು ಅತ್ಯಂತ ಮಹತ್ವದ್ದು. ಪೂರ್ತಿಯಾಗಿ ಪಠಿಸಲು ಸಾಧ್ಯವಿಲ್ಲದಿದ್ದರೂ ಸಹ ಕನಿಷ್ಠ ದುರ್ಗಾ ಕವಚವನ್ನು ಓದಬೇಕು. ಇನ್ನು ಸಂಜೆ ದೇವಿಗೆ ಆರತಿಯನ್ನು ಮಾಡಿ ಪ್ರಸಾದವನ್ನು ವಿತರಣೆ ಮಾಡಿ ನಂತರ ಸಾತ್ವಿಕ ಆಹಾರವನ್ನು ಸೇವಿಸಬಹುದು.
ಇನ್ನು ಕಾತ್ಯಾಯಿನಿ ದೇವಿಗೆ ಸಂಬಂಧಿಸಿದ ಪವಿತ್ರ ಕಥೆ ಒಂದಿದೆ. ಧರ್ಮಗ್ರಂಥಗಳ ಪ್ರಕಾರ ಒಮ್ಮೆ ಕಾತ್ಯಾಯನ ಋಷಿಯು ಮತ್ತು ಅವರ ಪತ್ನಿಯು ಮಕ್ಕಳಿಲ್ಲದೆ ದುಃಖಿತರಾಗಿರ್ತಾರೆ. ಅವರು ಪಾರ್ವತಿ ದೇವಿಯ ತಪಸ್ಸು ಮಾಡಿ ತಾಯಿಯನ್ನ ತಮ್ಮ ಮಗಳಾಗಿ ಪಡೆಯುವ ಆಶಯವನ್ನು ಹೊಂದಿರ್ತಾರೆ. ಅವರ ತಪಸ್ಸಿನಿಂದ ಸಂತೋಷಗೊಂಡ ಪಾರ್ವತಿ ದೇವಿಯು ಕಾತ್ಯಾಯನ ಋಷಿಯ ಮನೆಗೆ ಮಗಳಾಗಿ ಜನ್ಮವನ್ನು ತಾಳ್ತಾರೆ. ಆಕೆಯೇ ಕಾತ್ಯಾಯಿನಿ ದೇವಿ. ಆದ್ದರಿಂದ ಆಕೆಯನ್ನ ಕಾತ್ಯಾಯಿನಿ ಅಂತ ಕರೆಯಲಾಗತ್ತೆ. ಇನ್ನು ಈ ದಿನ ಯಾವ ಮಂತ್ರಗಳನ್ನು ಜಪಿಸಬೇಕು ಅಂತ ಅಂದರೆ, ಮೊದಲನೇದಾಗಿ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ನಂದಗೋಪಸುತಂ ದೇವಿ ಪತಿಮೇ ಕುರುತೆ ನಮಃ. ಇದು ಮೊದಲನೇ ಮಂತ್ರ. ಇನ್ನು ಎರಡನೇ ಮಂತ್ರ, ಯಾ ದೇವಿ ಸರ್ವಭೂತೇಷು ಕಾತ್ಯಾಯಿನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇದು ಮೂರನೇ ಮಂತ್ರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಭಕ್ತರೇ, ನವರಾತ್ರಿಯ 6ನೇ ದಿನ ತಾಯಿ ಕಾತ್ಯಾಯಿನಿಯನ್ನ ಭಕ್ತಿಯಿಂದ ಆರಾಧಿಸಿದರೆ ಅವಳು ನಮ್ಮ ಜೀವನದಲ್ಲಿ ಸಂತೋಷ, ಯಶಸ್ಸು ಮತ್ತು ಖ್ಯಾತಿಯನ್ನು ಕರುಣಿಸ್ತಾಳೆ. ತಾಯಿ ಕಾತ್ಯಾಯಿನಿಯ ಅನುಗ್ರಹದಿಂದ ಜಾತಕದಲ್ಲಿರುವಂತಹ ದುರ್ಬಲ ಗುರುಗ್ರಹವು ಕೂಡ ಬಲಿಷ್ಠವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ನವರಾತ್ರಿಯಲ್ಲಿ ತಾಯಿ ಕಾತ್ಯಾಯಿನಿಯ ಕೃಪೆಗೆ ಪಾತ್ರರಾಗಿ ನಮ್ಮ ಜೀವನವನ್ನು ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿಕೊಳ್ಳೋಣ. ಹೀಗೆ ಹೇಳ್ತಾ ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆಯೇ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಜೈ ಮಾತಾದಿ.